ಓಂ ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಮ್ಮ ಮುಂದಿನ ಸತ್ಸಂಗದ ವಿಚಾರ ಭಜಗೋವಿಂದಂ. ಹೋದ ಸತಿ ಸತ್ಸಂಗ ಮಾಡಿದಾಗ ತಗೊಂಡಿರುವಂತಹ ವಿಚಾರ ಆತ್ಮಬೋಧ. ಆತ್ಮಬೋಧ ಆಯಿತು, ಈಗ ಭಜಗೋವಿಂದಂ. ಭಜಗೋವಿಂದಂ ಅನ್ನೋದು ಲಘು ಪ್ರಕರಣ ಗ್ರಂಥ. ಅದಕ್ಕೆ ಇನ್ನೊಂದು ಹೆಸರು ಮೋಹ ಮುದ್ಗರ. ಮುದ್ಗರ ಅಂದರೆ ಸುತ್ತಿಗೆ ಅಂತ, ಹ್ಯಾಮರ್. ಮುದ್ಗರ ಅಂದರೆ ಹ್ಯಾಮರ್, ಸುತ್ತಿಗೆ. ಮೋಹ ಅಂದರೆ ತಪ್ಪು ತಿಳುವಳಿಕೆ. ಶಂಕರಾಚಾರ್ಯರು ರಚನೆ ಮಾಡಿರುವಂತಹ ಗ್ರಂಥ. 30ರಿಂದ 33 ಶ್ಲೋಕಗಳಿದೆ. ಪ್ರತೀತಿ ಏನು ಅಂದರೆ, ಕೆಲವು ಶ್ಲೋಕಗಳು ಅವರು ಬರೆದ್ರು, ಆಮೇಲೆ ಅವರು ಶಿಷ್ಯಂದರು ಬರೆದ್ರು ಹಾಗೆ ಅಂತಿದೆ. ಪ್ರಸಿದ್ಧವಾದ ಶ್ಲೋಕ ಅಂದರೆ ಗ್ರಂಥ. MS Subbulakshmi ಹಾಡ್ಬಿಟ್ರಂತೂ ಇನ್ನೂ ಅಯ್ಯೋ ಮನೇಲೆಲ್ಲ ಬೆಳಗ್ಗೆ ಹಾಕಿದ ತಕ್ಷಣ ವಿಷ್ಣು ಸಹಸ್ರನಾಮ ಏನೋ ಭಜಗೋವಿಂದಂ ಏನೋ ಆ ರೀತಿಯಾಗಿ. ಸೊ ಮೋಹ ಮುದ್ಗರ ಅಂದ್ರೇನು, ಒಂದೊಂದೇ ಶ್ಲೋಕವನ್ನು ಶಂಕರಾಚಾರ್ಯರು ಹಾಗೂ ಅವರ ಶಿಷ್ಯವನ್ನು ತಗೊಂಡು ನಮ್ಮ ತಲೆಗೆ ಹೊಡಿತಾ ಇದ್ದಾರೆ ಹ್ಯಾಮರ್ ತಟ್ಟೆ ಹಿಂಗೆ. ಏನೋ ನೀನು ಯಾವ ವಿಚಾರದಲ್ಲೆಲ್ಲ ಸತ್ಯ ಅಂತ ತಿಳ್ಕೊಂಡಿದ್ಯಲ್ವಾ, ಅದೆಲ್ಲ ತಪ್ಪು ತಿಳುವಳಿಕೆ, ಸುಳ್ಳು. ಅದಕ್ಕೆ ಮೋಹ. ಮೋಹ ಅಂದ್ರೇನು, ಯಾವುದು ಸತ್ಯವಲ್ಲವೋ ಅದನ್ನು ಸತ್ಯ ಅಂತ ತಿಳ್ಕೊಳ್ಳೋದೇ ಮೋಹ ಅಲ್ವಾ. ಅದನ್ನು ಸುತ್ತಿಗೆಯಲ್ಲಿ ಹೊಡಿತಿದ್ದಾರೆ. ಯಾಕಂದರೆ ನಮಗೆ ಹಾಗೆ ಉಪದೇಶವಾಗಿ ಹೇಳಿದ್ರೆ ಅರ್ಥವಾಗಲ್ಲ, ಸುತ್ತಿಗೆಯಲ್ಲಿ ಹೊಡೆದ್ರೆ ಅರ್ಥವಾಗಲ್ಲ ನಮಗೆ, ಇನ್ನು ಹಾಗೆ ಹೇಳಿದ್ರೆ ಅರ್ಥವಾಗತ್ತಾ? ಸೊ ಆದರೂ ಒಂದು ಪ್ರಯತ್ನ, ಅರ್ಥವಾಗಲಿ ಅಂತ ಶಂಕರರು ಒಂದು ಪ್ರಯತ್ನ ಮಾಡಿದ್ದಾರೆ, ಅರ್ಥವಾಗಲಿ ಅಂತ ನಾವು ಒಂದು ಹೇಳ್ತೀವಿ. ಇದು ಮೇಲೂ ಅರ್ಥ ಆಗಲ್ಲ ಅಂದರೆ ಸುತ್ತಿಗೆ ಅಲ್ಲ, ಇನ್ನು JCBನೇ ತೆಗಿಬೇಕಾಗತ್ತೆ ಅಷ್ಟೆ ಅಲ್ವಾ. ಆ ರೀತಿಯಾಗಿ ಭಜಗೋವಿಂದಂ ಅನ್ನುವಂತಹ ಲಘು ಪ್ರಕರಣ ಗ್ರಂಥ. ಇದು ಯಾವ ವಿಚಾರದ ಬಗ್ಗೆ ಮಾತಾಡುತ್ತೆ ಅಂದರೆ ವೈರಾಗ್ಯವನ್ನು ಹೇಳುತ್ತೆ. ನಾವು ಭಜಗೋವಿಂದಂ ಅಂತ ಟೈಟಲ್ ಕೇಳಿದ ತಕ್ಷಣ ಇದೇನೋ ಒಂದು ಭಜನೆ ಮಾಡುವಂತಹ ಗ್ರಂಥನೋ ಅಥವಾ ನಾಮಸ್ಮರಣೆ ಮಾಡುವಂಥ ಗ್ರಂಥ ಅಂದ್ಕೊಳ್ತೀವಿ. ಇದರಲ್ಲಿ ಹೇಳಿರುವಂತಹ ವೈರಾಗ್ಯದ ವಿಚಾರ ಇಲ್ಲಿ ಯಾವುದರಲ್ಲೂ ಇಲ್ಲ. ಇದು ಒಂದೇ ಗ್ರಂಥ ಸಾಕು ವೈರಾಗ್ಯವನ್ನು ಬೆಳೆಸ್ಕೊಳ್ಳೋಕ್ಕೆ, ಅಷ್ಟು ಚೆನ್ನಾಗಿದೆ. ಆಮೇಲೆ ಪುಸ್ತಕದ ಹೆಸರೇ ಭಜಗೋವಿಂದಂ ಅಂತ ಇರೋದ್ರಿಂದ ಶ್ಲೋಕ ಶುರುವಾಗದೆ ಭಜಗೋವಿಂದಂ ಭಜಗೋವಿಂದಂ ಗೋವಿಂದಂ ಭಜ ಮೂಢಮತೆ ಹೇಳಿ.
Bhaja Govindam Bhaja Govindam Govindam ಭಜ ಮೂಢಮತೆ.
ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕೃಣ್ಕರಣೆ.
सम्प्राप्ते सन्निहिते काले न हि न हि रक्षति डुकृङ्करणे।
Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ.
Bhaja Govindam Bhaja Govindam Govindam भज मूढमते।
ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತಿ ಡುಕೃಣ್ಕರಣೆ.
सम्प्राप्ते सन्निहिते काले न हि न हि रक्षति डुकृङ्करणे।
ನಹಿ ನಹಿ ರಕ್ಷತಿ ಡುಕೃಣ್ಕರಣೆ.
न हि न हि रक्षति डुकृङ्करणे।
ಅದಕ್ಕೆ ಟೈಟಲ್ಲು ಭಜಗೋವಿಂದಂ ಅಂತಿದೆ. ಭಜಗೋವಿಂದಂ ಅಂತ ಶುರು ಆಗೋದ್ರಿಂದ ಟೈಟಲು ಭಜಗೋವಿಂದಂ ಅಂತ ಇಟ್ಟರು. ಇವಾಗ ಟೈಟಲ್ ಅರ್ಥ ನೋಡಿದ್ರೆ ಈ ಭಜಗೋವಿಂದಂ ಅನ್ನೋದು ಅರ್ಥನೂ ಗೊತ್ತಾಗ್ಬಿಡುತ್ತೆ. ಏನು? ಗೋವಿಂದಂ ಭಜ, ಇಲ್ಲ ಭಜ ಗೋವಿಂದಂ, ಹೇಗಾದರೂ ಹಾಕ್ಬೋದು ಸಂಸ್ಕೃತದಲ್ಲಿ. ಗೋವಿಂದನನ್ನು ಪೂಜಿಸು, ಅರ್ಚಿಸು, ನಮಸ್ಕರಿಸು ಅಂತ. ಇಲ್ಲಿ ಗೋವಿಂದ ಅಂತಂದರೆ ಭಗವಂತ ಅಂತ ಅರ್ಥ. ನಿಮ್ಮ ಇಷ್ಟ ದೇವತೆ ಕೃಷ್ಣ ಆಗಿದ್ದರೆ ಇಲ್ಲ ವೆಂಕಟೇಶ್ವರ ಆಗಿದ್ದರೆ ಗೋವಿಂದ, ಕೃಷ್ಣ, ವಾಸುದೇವ, ವಿಷ್ಣು ಹಾಗೆಲ್ಲ ತಗೊಳ್ಬೋದು. ನಿಮ್ಮ ನಿಮ್ಮ ಇಷ್ಟ ದೇವತೆಗಳು ಭಗವಂತ ಅಂತ. ಭಜ್, ಭಜ್ ಅನ್ನುವಂತಹ ಧಾತುವಿಂದ ಬಂದಿರುವಂಥದ್ದು ಭಜ. ಭಜ್ ಅಂದರೆ ಏನು? ಅದೊಂದು ಧಾತುಪಾಠ. ಸೇವಾಯಾಮ್. ಭಜ್ಜಿಗೆ ಭಜ್ ಧಾತುಪಾಠ. ಸಂಸ್ಕೃತದಲ್ಲಿ 2000 ಚಿಲ್ಲರೆ ಧಾತುಪಾಠಗಳಿವೆ. ಅದರಲ್ಲಿ ಒಂದು ಧಾತುಪಾಠ ಭಜ್. ಅಂದರೆ ಭಜ್ಗೆ ಅದಕ್ಕೆ ಅರ್ಥ ಏನು? ಸೇವಾಯಾಮ್. ಸೇವಾಯಾಮ್ ಅಂದರೆ ಭಗವಂತನನ್ನು ಆರಾಧಿಸು, ಪೂಜಿಸು. ಭಜ್ ಥಿಂಕ್ ಅಂತಲೂ ಒಂದಿದೆ. ಭಜ್ ಮೇ you contemplate, ಅದು ಈ ಧಾತುಲೇ ಬರೋದು. ಅದಕ್ಕೆ ಈ ಭಜ್ ಅನ್ನುವಂತಹ ಧಾತುಗೆ ಇಕ್ತ ಅಂತ ತವತು ಪ್ರತ್ಯಯ ಸೇರಿಸ್ಬಿಟ್ರೆ ಏನಾಗುತ್ತೆ? ಭಕ್ತಿ, ಮುಕ್ತಿ ಆಗ್ಬಿಡುತ್ತೆ. ಆ ಭಕ್ತಿ ಮುಕ್ತಿ ಎಲ್ಲ ಬಂದಿರುವಂಥ ಹೇಗೆ? ಅದು ಭಜ್ಜನುವ ಮುಕ್ತಿ ಬೇರೆ ಬಿಡಿ, ಅದು ಮೋಕ್ಷಕ್ಕೆ ತವತು ಪ್ರತ್ಯಯ, ಮುಚ್ಚು ಧಾತು ಅದು, ಇಲ್ಲ ಮೋಕ್ಷ ಧಾತು. ಇಲ್ಲಿ ಭಜ್ಜಿಗೆ ಕ್ತ ಸೇರಿಸಿದ್ರೆ ಭಕ್ತಿ ಆಯಿತು. ಸೊ ಭಕ್ತಿಯಿಂದ ಭಗವಂತನನ್ನು ಜ್ಞಾಪಿಸ್ಕೋ, ಅದೊಂದಿಗೆ ಭಜ್ಜಾಯಿತು. ಇವಾಗ ನೆಕ್ಸ್ಟು ಗೋವಿಂದ. ಗೋವಿಂದ ಅಂದರೆ ಭಗವಂತ ಆಯಿತು. ಈ ಗೋವಿಂದ ಅನ್ನೋದಕ್ಕೂ ಇದಿದೆ, ಗೋಬಿಹಿ ವೇತ್ತಿ ಇತಿ ಗೋವಿಂದ, ಗಾಹ ವಿಂದತಿ ಇತಿ ಗೋವಿಂದ, ಎರಡು. ಗೋಬಿಹಿ ವೇತ್ತಿ ಇತಿ ಗೋವಿಂದ ಅಂತ ತಗೊಂಡ್ರೆ ಏನು ಗೋಬಿಹಿ ಅಂದರೆ ಅದೇ ನಮಗೆ ಗೊತ್ತಾಗುತ್ತಲ್ಲ, ಗೋಬಿ ಅಂದರೆ ಅಷ್ಟೇ ಬಂತು ನಮಗೆ ಮನಸ್ಸಲ್ಲಿ. ಹೂಕೋಸೋ ಕಾಲಿಫ್ಲವರ್ ಹಾಕಿ ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿ ಮಧ್ಯದಲ್ಲಿ ಫೋರ್ಕ್ ಇಟ್ಟು ತಿನ್ನೋದು, ಅದೇ ನಮಗೆ ಬರೋದು ಗೋಬಿ ಅಲ್ವಾ? ಅದಲ್ಲ, ಇಲ್ಲಿ ಗೋಬಿಹಿ ಅಂದರೆ ವೇದಗಳು, ವೇದ ಮಂತ್ರಗಳು ಅಂತ ಅರ್ಥ.
ಗೋಭಿಹಿ ವೇತ್ತಿ ಇತಿ ಗೋಬಿ, ಹಲವಾರು ಅರ್ಥಗಳಿದೆ. ಗೋಬಿಹಿ ಅಂದರೆ ಪಶುಗೂ ಒಂದು ಅರ್ಥ ಇದೆ. ಪಶು ಅಂದರೆ ಹಸು. ಅದಕ್ಕೆ ಗೋವಿಂದ ಅಂದ್ರೇನು? ನಾವೆಲ್ಲ ಪಶುಗಳು, ಜೀವಗಳು. ಗಾಹ ಅಂದರೆ ಹಸು, ಗಾಹ ವಿಂದತಿ, ಹಸುಗಳನ್ನೆಲ್ಲ ಕರ್ಕೊಂಡು ಹೋಗ್ತಾನೆ ಯಾರು? Krishna. He herds the cattle, ಅದಕ್ಕೆ ಗೋವಿಂದ ಅಂತ. ಇನ್ನೊಂದು ಅರ್ಥ, ಪಶುಗಳನ್ನೆಲ್ಲ ಯಾವ ಸ್ಥಾನದಲ್ಲಿದೆಯೋ ಆ ಸ್ಥಾನ ಅವನಿಗೆ ಅರಿವಿದೆ. ಯಾರಿಗೆ? ಭಗವಂತನ ಅರಿವಿದೆ. ಪಶುಗಳು ಅಂದರೆ ನಾವೆಲ್ಲ ಜೀವರು, ನಾವು ಒಂದು ಪಶು ತಾನೆ, ಜೀವರಾಶಿಯೂ ಪಶು ತಾನೆ. ನಮ್ಮನ್ನೆಲ್ಲ ಅರಿಯುವವನು ಆತ. ವಿಂದತಿ ಅಂದರೆ ಕರ್ಕೊಂಡು ಹೋಗೋದು, ಜೀವನನ್ನ ಕರ್ಕೊಂಡು ಹೋಗೋದು. ಅದಕ್ಕೆ ಗಾಹ ವಿಂದತಿ ಇತಿ ಗೋವಿಂದ, ಗೋಭಿಹಿ ವೇತ್ತಿ ಇತಿ ಗೋವಿಂದ. ಅಂದರೆ ಭಗವಂತನನ್ನು ಎಲ್ಲಿ ತಿಳಿಬೇಕು ಅಂತಂದರೆ ಗೋಭಿಹಿ ವೇದ ಮಂತ್ರಗಳಲ್ಲಿ ಭಗವಂತನನ್ನು ತಿಳಿಬೇಕು. ವೇದ ಮಂತ್ರದ ಮೂಲಕವೇ ಭಗವಂತನ ಅಸ್ತಿತ್ವ. ಅಲ್ಲಿಯೇ ವೇದ ಮಂತ್ರದಲ್ಲಿಯೇ ಭಗವಂತ ಇರೋದು. ಅದೊಂದು ಪ್ರಮಾಣ ನಮಗೆ, ಶಬ್ದ ಪ್ರಮಾಣ. ಆ ರೀತಿಯಾಗಿ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂರು ಸತಿ ಹಾಕಿದ್ದಾರೆ ಅಲ್ವಾ? ಮೂರು ಸತಿ ಅಂದ್ರೇನು? ಆಧ್ಯಾತ್ಮಿಕ ತಾಪತ್ರಯ ನಿವಾರಣಾರ್ಥಂ ಗೋವಿಂದಂ ಭಜ, ಆದಿಭೌತಿಕ ತಾಪತ್ರಯ ನಿವಾರಣಾರ್ಥಂ ಗೋವಿಂದಂ ಭಜ, ಆದಿಲೌಕಿಕ ತಾಪತ್ರಯ ನಿವಾರಣಾರ್ಥಂ ಗೋವಿಂದಂ ಭಜ. ಮೂರು ಸತಿ ಹಾಕೋದ್ರಿಂದ ಈ ಮೂರು ಶಾಂತಿ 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 ಹೇಗೆ ಹೇಳ್ತೀವೋ ಗೋವಿಂದಂ ಭಜ. ನನ್ನಲ್ಲಿ ಇರುವಂತಹ ಕಷ್ಟಗಳು ಹೋಗಬೇಕು ಅಂದರೆ ಭಗವಂತನನ್ನು ಸ್ಮರಣೆ ಮಾಡ್ಕೋ. ಅಕ್ಕಪಕ್ಕದವ್ರು ನಂಗೆ ತೊಂದರೆ ಕೊಡ್ತಿರ್ತಾರಲ್ಲ, ಅದರಿಂದ ತೊಂದರೆ ಬರಬಾರ್ದು ಅಂದರೆ ಭಗವಂತನ ಸ್ಮರಣೆ ಮಾಡು. ಮೀನರಾಶಿಗೆ ಶನಿ 29ನೇ ತಾರೀಕು ಪ್ರವೇಶ ಮಾಡಿರೋದ್ರಿಂದ, ಮಾರ್ಚ್ 29 ಪ್ರವೇಶ ಮಾಡಿರೋದ್ರಿಂದ, ರಾಹುನು ಅಲ್ಲಿಂದ ಕುಂಭಕ್ಕೆ ಬರೋದ್ರಿಂದ, ಇವನು ಕುಂಭದಿಂದ ಅಲ್ಲಿ ಹೋಗಿರೋದ್ರಿಂದ, ಜಲರಾಶಿಗೆ ಹೋಗಿರೋದ್ರಿಂದ ಎಲ್ಲ ಕಡೆ ಸುನಾಮಿ ಆಗುತ್ತೆ, ಭೂಕಂಪ ಆಗುತ್ತೆ ಅಂತೆಲ್ಲ ನೋಡಿದ್ವಿ. ಶನಿ ಬಂದರೆ ಮುಗೀತು ಕತೆ ಆಯ್ತಲ್ಲ. ಅದಕ್ಕೇನಾಯಿತು, ಅಲ್ಲಿ ತೈವಾನಲ್ಲೆಲ್ಲ ಇವಾಗ ಶುರು ಆಯಿತು. ಈ ವರ್ಷ ಎಲ್ಲ ಸುನಾಮಿ ಭೂಕಂಪ ಎಲ್ಲ ಆಗಬೇಕು. ಅದು ಆದಿ ದೈವಿಕ, ಅದು ತಾಪತ್ರಯ ನಿವಾರಣಾರ್ಥಂ ಗೋವಿಂದಂ ಭಜ, ಅದೊಂದು ಅರ್ಥ. ಇನ್ನೊಂದೇನೋ, ಶರೀರೇಣ ಗೋವಿಂದಂ ಭಜ ಅಂದರೆ ನಮಸ್ಕಾರದ ಮೂಲಕ ಗೋವಿಂದನನ್ನು ಸ್ಮರಿಸು, ನಮಸ್ಕಾರದ ಮೂಲಕ ಗೋವಿಂದನನ್ನು ಸ್ತುತಿ ಮಾಡು, ವಾಕಿನಿಂದ ಗೋವಿಂದವನ್ನು ಸ್ತುತಿ ಮಾಡು. ಮೂರು ಸತಿ ಇದೆಯಲ್ಲ ಗೋವಿಂದ, ಅದಕ್ಕೆ ಹೇಳ್ತಾ ಇರೋದು. ಇನ್ನೊಂದು, ಮಾನಸಿಕವಾಗಿ ಗೋವಿಂದನನ್ನು ನೆನೆ ತಿಳ್ಕೊ, ಅದಕ್ಕೆ ಭಜ್ ಟು ಥಿಂಕ್ ಬರುತ್ತವಾಗ. ಸೇವಾಯಾಮ್ ನಮಸ್ಕಾರ ಹಾಗೂ ವಾಕ್ ಸ್ತುತಿಗಳು. ಮನಸ್ಸಿನಲ್ಲಿ ಥಿಂಕ್ ಮಾಡಬೇಕಂದ್ರೆ ಅನುಸಂಧಾನಾರ್ಥ.
ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ. ಈ ರೀತಿಯಾಗಿ ಯಾರು ಗೋವಿಂದನನ್ನು ಸ್ಮರಣೆ ಮಾಡ್ಕೊಳ್ತಾರೋ, ಶರೀರದಿಂದ ಅಂದರೆ ಕಾಯದಿಂದ, ವಾಕ್ ಮಾತುಗಳಿಂದ ಹಾಗೂ ಮನಸ್ಸಿನಿಂದ ಯಾರು ಸದಾ ಭಗವಂತನನ್ನು ಸ್ಮರಣೆ ಮಾಡ್ಕೊಳ್ತಾರೋ ಅವನಿಗೆ ಹೆಸರು ಸುಮತಿಹಿ ಅಂತ. ಸುಮತಿಹಿ ಅಂದರೆ ಒಳ್ಳೆಯ ಮನಸ್ಸು, ಒಳ್ಳೆಯ ಬುದ್ಧಿ ಉಳ್ಳವನು ಅಂತ. ಯಾರು ಈ ರೀತಿಯಾಗಿ ಭಗವಂತನನ್ನು ಸ್ಮರಣೆ ಮಾಡೋದಿಲ್ವೋ ಅವನಿಗೇನು ಹೆಸರು? ದುರ್ಮತಿಹಿ, ಮೂಢಮತಿಹಿ ಅಂತ ಹೆಸರು. ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ, ಹೇ ಮೂಢಮಥೇ ಗೋವಿಂದಂ ಭಜ. ನೀನು ಹಲವಾರು ವಿಚಾರಗಳನ್ನು ಲೌಕಿಕ ಜೀವನದಲ್ಲೇ ಇದ್ದು ತುಂಬ ಸತ್ಯ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ, ಅದು ಸತ್ಯವಲ್ಲ. ಭಗವಂತನ ನೆನೆಸ್ಕೊಳ್ಳೋದೇ ಸತ್ಯ. ಆ ರೀತಿಯಾಗಿ ನೆನೆಸ್ಕೊಂಡ್ರೆ ನಿನ್ನ ಬುದ್ಧಿ ಸುಮತಿ. ಮತಿ ಅಂದರೆ ಬುದ್ಧಿ. ನೀನು ಭಗವಂತನನ್ನು ನೆನೆಸ್ಕೊಳ್ಳಿಲ್ಲ ಅಂದರೆ ಅದು ದುರ್ಮತಿ, ಮೂಢಮತಿ, ಕೆಟ್ಟ ಬುದ್ಧಿ ಅಂತ. ಯಾತಕ್ಕೆ ಕೆಟ್ಟ ಬುದ್ಧಿ ಅಂದರೆ ಜೀವನದಲ್ಲಿ ಇವನಿಗೆ ಗೊತ್ತಾಗಬೇಕು ಭಗವಂತನೇ ಶ್ರೇಷ್ಠ. ಈ ಶರೀರದಲ್ಲಿ ಜೀವ ಇದ್ದಾನಲ್ಲ, ಈ ಶರೀರ ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಬೀಳೋಕ್ಕಿಂತ ಮುಂಚೆ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ನೆಮ್ಮದಿಯಾಗಿರ್ತೀನಿ ಅನ್ನುವಂಥ ಮುಕ್ತಿ ಸ್ಥಿತಿಗೆ ಹೋಗ್ತೀನಿ ಅಂತ ಗೊತ್ತಾಗಬೇಕು. ಆ ಥರ ಗೊತ್ತಾಗದೆ ಸುಮತಿ. ಇವನಿಗೇನಾಗತ್ತೆ? ದುರ್ಮತಿ. ಅವನು ಅರ್ಥಕಾಮದಲ್ಲಿಯೇ ಇದ್ದು ಲೌಕಿಕ ಜೀವನವೇ ಸತ್ಯ ಅಂದ್ಕೊಂಡ್ರೆ ಅವನಿಗೆ ವ್ಯರ್ಥ ಜೀವನ. ಪ್ರಾಣಿನೂ ಹಾಗೆ ತಾನೇ ಮಾಡೋದು ಅಲ್ವಾ? ಒಂದು ಕತೆ ಹೇಳ್ತಾರೆ. ಏನು, ಈ ಶ್ಲೋಕ ಎಲ್ಲಿಂದ ಶುರು ಆಯಿತು ಅಂತಂದರೆ ಕಾಶಿಯಲ್ಲಿ ಶುರು ಆಯಿತಂತೆ. ಶಂಕರಾಚಾರ್ಯರು ಯಾತ್ರೆಗೆ ಹೋಗ್ತಿದ್ದಾಗ ಕಾಶಿಗೆ ಹೋಗ್ತಿದ್ರಂತೆ. ಅಲ್ಲಿ ನಮ್ಮ ಥರ ಉಪಯೋಗಕ್ಕಿಲ್ಲದೆ ಇರುವಂಥ ಒಬ್ಬ ತಾತ ಕೂತ್ಕೊಂಡು ಸಂಸ್ಕೃತ ವ್ಯಾಕರಣವನ್ನು ಓದ್ತಿದ್ದಂತೆ. ಡುಕ್ರನ್ ಕರಣೆ ಡುಕ್ರನ್ ಕರಣೆ ಅಂತ ವ್ಯಾಕರಣದ ಧಾತು ಪಾಠವನ್ನು ನೋಡ್ತಿದ್ವಿ. ಹೇಗೆ ಭಜ್ ಸೇವಾಯಾಮ್ ನೋಡಿದ್ವೋ ಹಾಗೆ ಆಮೇಲೆ ಗೋವಿಂದಕ್ಕೆ ಗೋಬಿಹಿ ಇತಿ ಅಂತ ನೋಡಿದ್ವೋ ಹಾಗೆ ಡುಕ್ರನ್ ಅನ್ನುವಂತಹ ಒಂದು ಧಾತು ಪಾಠ. ಅದಕ್ಕೆ ಅರ್ಥ ಏನಂದರೆ ಕರಣೆ, ಟುಡು, ಕರ್ಮ. ಡುಕ್ರನ್ ಕರಣೆ ಅನ್ನೋದು ಕರ್ಮಧಾತು ಪಾಠ. ಅದನ್ನು ವಯಸ್ಸಾದ ತಾತ ಇದು ಮೆಲುಕು ಹಾಕ್ತಿದ್ದಂತೆ, ಕಂಠಸ್ಥ ಮಾಡ್ಕೊಳ್ತಿದ್ದಂತೆ. ಶಂಕರಾಚಾರ್ಯರು ಇದನ್ನು ನೋಡಿ, ಹೇ ಮೂಢಮಥೇ, ಹೇ ದುರ್ಬುದ್ಧಿಯೇ, ವಯಸ್ಸಾಯ್ತು ಕಣಯ್ಯ, ಇನ್ನು ಈ ಸಂಸ್ಕೃತದ ವ್ಯಾಕರಣವನ್ನು ಕಂಠಸ್ಥ ಮಾಡ್ತಾ ಕೂತಿದ್ಯಲ್ಲ, ಗೋವಿಂದನನ್ನು ಸ್ಮರಣೆ ಮಾಡ್ಕೋ ಅಂತ ಹೇಳಿದ್ದು. ನಹಿ ನಹಿ ರಕ್ಷತಿ ಡುಕ್ರನ್ ಕರಣೆ, ನಿನಗೆ ಈ ಡುಕ್ರನ್ ಕರಣೆ ಎನ್ನುವಂತಹ ಸಂಸ್ಕೃತ ವ್ಯಾಕರಣದ ಧಾತು ಪಾಠ ನಿನ್ನನ್ನು ಕಾಪಾಡಲ್ಲ, ಗೋವಿಂದ ನಿನ್ನನ್ನು ಕಾಪಾಡ್ತಾನೆ. ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ಸತಿ, ಇಲ್ಲಾಂದರೆ ಕಾಲೇ ಸಂಪ್ರಾಪ್ತೆ ಸನ್ನಿಹಿತೆ ಸತಿ. ಕಾಲೇ ಅಂದ್ರೇನು? ಯಮಧರ್ಮರಾಜ.
ನಿನಗೆ ಪ್ರಾರಬ್ಧ ಮುಗೀತು, ಇನ್ನೇನು ಇವತ್ತೋ ನಾಳೆನೋ ಶರೀರ ಬಿಡ್ತೀಯ, ಹಣ್ಣು ಹಣ್ಣು ಮುತ್ಕ ಆಗಿದೆಯಾ ನೀನು. ಕಾಲೇ ಸಂಪ್ರಾಪ್ತೆ ಸನ್ನಿಹಿತೆ, ಹತ್ರ ಬಂದ್ಬಿಡ್ತು ಕಾಲ, ಇನ್ನೇನು ನೀನು ಜೀವ ಬಿಡುವಂತಹ ಸಮಯ ಬಂತು. ಸನ್ನಿಹಿತೆ ಸತಿ ಡುಕೃನ್ಕರಣೆ ನಹಿ ರಕ್ಷತಿ ನಹಿ ರಕ್ಷತಿ. ಇದು ಅನ್ವಯ ಗೊತ್ತಾಗ್ತಿದೆಯಾ? ಈ ಡುಕೃನ್ಕರಣೆ ಎನ್ನುವಂತಹ ಸಂಸ್ಕೃತ ಧಾತು ಪಾಠ ನಿನ್ನ ಕಾಪಾಡೋದಿಲ್ಲ. ಇವಾಗ ಪ್ರಶ್ನೆ ಉದ್ಭವ ಆಗುತ್ತೆ. ಈ ಡುಕೃನ್ಕರಣೆಯನ್ನು ಮೂರು ರೀತಿಯಾಗಿ ಇದು ನೋಡ್ಬೋದು. ಡುಕೃನ್ಕರಣೆ ಅನ್ನೋ ಒಂದು ಸಂಸ್ಕೃತದ ವ್ಯಾಕರಣದ ಧಾತುಪಾಠ ಅಂತ ಹೇಳಿದೆ. ಮೊದಲನೇದು, ವ್ಯಾಕರಣ ನಿಮ್ಮನ್ನು ಕಾಪಾಡೋದಿಲ್ಲ. ಮೊದಲನೇ ಮೇಲ್ನೋಟದ ಅರ್ಥ, ಯಾವುದೇ ಭಾಷೆಯ ಯಾವುದೇ ವ್ಯಾಕರಣ, ಇಲ್ಲಿ ಸಂಸ್ಕೃತ ತಗೊಂಡಿರೋದನ್ನ ನಿಮ್ಮನ್ನು ಜೀವಭಾವದಿಂದ ಹೊರಗಡೆ ಹಾಕೋದಿಲ್ಲ. ಅದು ಜೀವಭಾವದಿಂದ ಹೊರಗಡೆ ಹಾಕೋದಿಲ್ಲ, ಇನ್ನು ಸಂಸಾರ ಚಕ್ರದಲ್ಲಿಯೇ ಇರ್ತೀರ. ಎರಡನೇದು, ಈ ಡುಕ್ರುನ್ಕರಣೆಯನ್ನು ಅದೊಂದು ಅರ್ಥವನ್ನು ತಗೊಂಡಾಗ ನಿಮ್ಮ ಲೌಕಿಕ ಜೀವನದಲ್ಲಿ ಗಳಿಸುವಂತಹ ಎಲ್ಲ ಡಿಗ್ರೀಸ್ ಇದೆಯಲ್ಲ, ಎಲ್ಲ ಲೌಕಿಕ ವಿದ್ಯೆಗಳು, MBBS ಇಂದ ಹಿಡ್ಕೊಂಡು ಇಂಜಿನಿಯರಿಂಗಿಂದ ಹಿಡ್ಕೊಂಡು CA, ICWA, CS ಇಂದ ಹಿಡ್ಕೊಂಡು ಎಲ್ಲ ಹೇಳಬೇಕು. ಇವಾಗ ಒಂದೇ ಒಂದು ಹೇಳಿಬಿಟ್ರೆ, ಓ ಸ್ವಾಮೀಜಿ ಇಂಜಿನಿಯರಿಂಗ್ ಮಾತ್ರ ಹೇಳಿದ್ರು ಡಾಕ್ಟ್ರ್ ಪರವಾಗಿಲ್ಲ, ಅದೆಲ್ಲ ಅವಶ್ಯಕತೆ ಇದೆ. ಇವಾಗ ನಮ್ಗೆ ಆರೋಗ್ಯ ಸರಿ ಇಲ್ಲ ಅಂದರೆ ಡಾಕ್ಟ್ರ್ ಹತ್ರನೇ ಹೋಗಬೇಕು. ಆ ವೃತ್ತಿಯಿಂದ ಬರುವಂತಹ ಒಂದು ಸರ್ಟಿಫಿಕೇಟ್ ಇದೆಯಲ್ಲ, ಅದು ನಿನಗೆ ಕಾಪಾಡಲ್ಲ. ನಹಿ ನಹಿ ರಕ್ಷತಿ ಡುಕ್ರನ್ಕರಣೆ ಅಂದರೆ ನೀನೇನು ಆಸ್ತಿ ಗಳಿಸಿದೆಯಲ್ವ, ನೀನೇನು ಲೌಕಿಕ ಜೀವನದಲ್ಲಿ ಹೆಸರು ಮಾಡಿದೆಯಲ್ವ, ಅದು ನಿನಗೆ ಕಾಪಾಡಲ್ಲ. ತಸ್ಮಾತ್ ಗೋವಿಂದಂ ಭಜ ಗೋವಿಂದಂ. ಈ ಜೀವನಕ್ಕೆ ಶ್ರೇಯಸ್ ಸಿಗಬೇಕು ಅಂದರೆ ಡಾಕ್ಟ್ರ್ ಸರ್ಟಿಫಿಕೇಟೋ, ಇಂಜಿನಿಯರಿಂಗ್ ಸರ್ಟಿಫಿಕೇಟೋ, ಬ್ಯಾಂಕ್ ಬ್ಯಾಲೆನ್ಸೋ ಕಾಪಾಡಲ್ಲ. ಏನು ಕಾಪಾಡುತ್ತೆ? ಗೋವಿಂದಂ ಭಜ ಗೋವಿಂದಂ, ಅದೊಂದು ಅರ್ಥ. ಇವಾಗ ನೀವು ಕೇಳ್ಬೋದು, ಏನು ಸ್ವಾಮಿ ಸಂಸ್ಕೃತದ ಬೇಡ ಅಂತಿರಲ್ಲ, ಸಂಸ್ಕೃತ ವ್ಯಾಕರಣ ಧಾತುಪಾಠದ ಅಧ್ಯಯನದಿಂದ ನಮಗೆ ಮುಕ್ತಿ ಸಿಗಲ್ವಾ ಅಂದರೆ ಸಿಗೋದಿಲ್ಲ. ಅದೇ ಸಂಸ್ಕೃತ ಎಷ್ಟು ಮುಖ್ಯ ಅಂತ ಕೇಳಿದ್ರೆ ಮುಖ್ಯನಾ ಇಲ್ವಾ ಅಂದರೆ ಗೌಣ ಮುಖ್ಯ ನತು ಮುಖ್ಯ ಮುಖ್ಯ. ಗೌಣ ಮುಖ್ಯ ಅಂದರೆ ಸಂಸ್ಕೃತದ ವ್ಯಾಕರಣದ ಧಾತುಪಾಠ ಆಗಲಿ ಅಥವಾ ಸಂಸ್ಕೃತವನ್ನು ಅಧ್ಯಯನ ಮಾಡೋದಾಗಲಿ ಮುಖ್ಯನ ಗೌಣನ ಅಂತ ಕೇಳಿದ್ರೆ ಮೋಕ್ಷ ದೃಷ್ಟಿಯಿಂದ ಗೌಣ. ಮತ್ತು 80 ವಯಸ್ಸಾಗಿರುವಂತಹ ತಾತ ಅವನು ಯಾಕೆ ಅಧ್ಯಯನ ಮಾಡಬೇಕು? ಅವನಿಗೆ ಬೇಕಾಗಿರುವಂಥದ್ದೇನು ಅವಾಗ? ಇನ್ನೇನು ಜೀವ ಹೋಗ್ತಿದೆ ಈ ಶರೀರವನ್ನು ಬಿಟ್ಟು, ಆಗ ನಮಃಶಿವಾಯ ಅಂತ ಹೇಳಿ ನಮೋ ನಾರಾಯಣ ಅಂತ ಹೇಳಿದ್ರೆ ಆ ನಾಮಪದ, ಆ ನಾಮಸ್ಮರಣೆ ಅವನಿಗೆ ಮುಕ್ತಿಯನ್ನು ಕೊಡುತ್ತೆ ಬಿಟ್ಟರೆ, ಮುಕ್ತಿ ಅಂದರೆ ಉತ್ತಮವಾದ ಜೀವನ ಕೊಟ್ಟು ಒಂದು ಕ್ರಮ ಮುಕ್ತಿಯೋ ಸದ್ಯೋ ಮುಕ್ತಿಯೋ ಹೇಗೋ ಸಿಗತ್ತೆ ಬಿಟ್ಟರೆ, ಡುಕ್ಕನ್ ಕರಣೆ ಹೇಳೋದ್ರಿಂದ ಸಿಗತ್ತಾ?
ಇಲ್ಲ ನಮ್ಮ ಆಸ್ತಿ ಸಂಪತ್ತೆಲ್ಲ ಮಾಡ್ಕೊಂಡು ಇಟ್ಕೊಂಡ್ರಿಂದ ಸಿಗತ್ತಾ? ಸಿಗಲ್ವಲ್ಲ. ಆ ರೀತಿ ಆಗೋದು. ಇವಾಗ ಹಾಗಂತ ಸಂಸ್ಕೃತವನ್ನು ಕಡೆಗಣಿಸೋದು ಅಂತನೂ ಅಲ್ಲ. ಇಲ್ಲಾಂದರೆ ಶಂಕರಾಚಾರ್ಯರು ಯಾಕೆ ಎಲ್ಲ ಸಂಸ್ಕೃತದಲ್ಲಿ ಬರಿತಾಯಿದ್ರು ಶ್ಲೋಕಗಳನ್ನೆಲ್ಲ, ಎಲ್ಲ ಉಪನಿಷತ್ತು ಪ್ರಸ್ಥಾನತ್ರಯ ಭಾಷ್ಯಗಳನ್ನೆಲ್ಲ ಅವ್ರು ಯಾಕೆ ಸಂಸ್ಕೃತದಲ್ಲಿ ಅಷ್ಟು ಸುಲಭವಾಗಿ ಸರಳ ಗಂಭೀರ ಅಂತಾರೆ ಅವರು ಭಾಷ್ಯಗಳನ್ನೆಲ್ಲ. ಶಂಕರಾಚಾರ್ಯರ ವ್ಯಾಖ್ಯಾನ ಎಲ್ಲ ಸರಳವಾಗಿದೆಯಂತೆ, ಅಷ್ಟೇ ಗಂಭೀರವಾಗಿದೆ. There is a depth and there is also very simplicity. ಮತ್ತು ಕೇಳೋಕೆ ಅಷ್ಟು ಇಂಪಾಗಿರುತ್ತೆ ಅವ್ರದ್ದೆಲ್ಲ ಭಾಷೆ ಎಲ್ಲ. ಮತ್ತು ಅವರೆಲ್ಲ ಸಂಸ್ಕೃತದಲ್ಲೇ ಬರೆಯೋದು. ಅವರು ಎಷ್ಟು ಕೋಟ್ ಮಾಡ್ತಾರೆ ವ್ಯಾಕರಣವನ್ನೆಲ್ಲ, ಪಾಣಿನಿ ಎಲ್ಲ ಕೋಟ್ ಮಾಡ್ತಾರಲ್ಲ. ಅಂದರೆ ಒಬ್ಬರು ಆಚಾರ್ಯನ ಸ್ಥಾನದಲ್ಲಿರೋನಿಗೆ ಆ ಜ್ಞಾನ ಇರಬೇಕು, ಆದರೆ ಮುಮುಕ್ಷುಗೆ ಆ ಜ್ಞಾನ ಅವಶ್ಯಕತೆ ಇಲ್ಲ. ಮೋಕ್ಷ ಬೇಕು ಅನ್ನುವಂತಹ ಮೋಕ್ಷಗೆ ಧಾಟುಪಾಠದ ಕಂಠಸ್ಥವೂ ಅವಶ್ಯಕತೆ ಇಲ್ಲ. ನೀವು ಪಾಠ ಮಾಡ್ತೀರಿ ಅಂತಂದರೆ ಬೇಕು. ಇವಾಗ ನನಗೆ ಅಂದರೆ ಬೇಕು, ಸ್ವಲ್ಪ ಕಿಂಚಿತ್ತಾದರೂ ಜ್ಞಾನ ಇರಬೇಕು. ಮೋಕ್ಷ ಸಿಗತ್ತಾದರೆ ಸಿಗೋದಿಲ್ಲ, ಬಿಡ್ಬೋದಾದರೆ ಬಿಡ್ಬೋದು. ಎಲ್ಲಿ ಅದನ್ನು ಯೂಸ್ ಮಾಡ್ಕೊಳ್ಬೇಕು ಅಲ್ಲಿ ಯೂಸ್ ಮಾಡ್ಕೊಳ್ಬೇಕು. ಅದಕ್ಕೆ ಹೇಳ್ತಾ ಇರೋದು ಗೌಣ ಮುಖ್ಯ. ಸಂಸ್ಕೃತದ ಜ್ಞಾನ ಇಲ್ಲದೆ ಒಂದು ಶ್ಲೋಕಕ್ಕೋ ಮಂತ್ರಕ್ಕೋ ಅರ್ಥ ಹೇಳ್ಬೋದಂದರೆ ಸಂಕ್ಷಿಪ್ತವಾಗಿ ಒಂದು ರೀತಿಯಾಗಿ ಹೇಳ್ಬೋದು, ಪೂರ್ತಿ ಹೇಳೋಕ್ಕಾಗಲ್ಲ. ಸಂಸ್ಕೃತದ ಜ್ಞಾನ ಇಲ್ಲದೆ ಮೋಕ್ಷ ಸಿಗತ್ತಾದರೆ ಸಿಗತ್ತೆ. ನಹಿ ರಕ್ಷತಿ ನಹಿ ರಕ್ಷತಿ ಡುಕ್ರನ್ ಕರಣೆ ಅಂದರೆ ಈ ರೀತಿಯಾಗಿ, ಅಂದರೆ ಸದಾ ಭಗವಂತನನ್ನ ನಾಮಸ್ಮರಣೆಯಲ್ಲಿರಬೇಕು. 80 ವರ್ಷ ಆದ್ರೂ ನೀನು ಹೆಂಡತಿ, ಮೊಮ್ಮಗ, ಮೊಮ್ಮಗಳು ಸ್ಕೂಲಿಂದ ಬಂದ್ಲ, ಸ್ಕೂಲ್ ವ್ಯಾನ್ ಬಂತ, ಅವ್ನಿಗೆ ಊಟ ಹಾಕ 3 ಗಂಟೆ ಆಯಿತು ಮಗ ಎದ್ದ, ಊಟ ಬಡಿಸು, ಆಫೀಸಿಗೆ ಇದೆಲ್ಲ ಸಂಜೆ ಆಟಕ್ಕೆ ಕರ್ಕೊಂಡೋಗು, ಟ್ಯೂಷನ್ಗೆ ಹಾಕು. ಎಷ್ಟೋ ಜನ ಮನೇಲಿ ತಾತ ಅಜ್ಜಿ ಬಾಗಿಲಲ್ಲೇ ನಿಂತಿರ್ತಾರೆ, ಮೊಮ್ಮಗ ಬಂದ ನೋಡೋಣ ಅಂತ. ಏನು ದೊಡ್ಡ ಪುರುಷಾರ್ಥ ಇವ್ರದ್ದು ಆಯಿತು ಎಲ್ಲ ಜವಾಬ್ದಾರಿ. ಸುಮ್ಮನೆ ರೂಮಲ್ಲಿ ಹೋಗಿ ಕೂತ್ಕೊಂಡು ನಾಮಸ್ಮರಣೆ ಮಾಡಬಾರ್ದ ಅಲ್ವಾ? ಇನ್ನು ನೋಡ್ತಾನೆ ಇರ್ತಾರೆ. ಅದು ನಿನಗೆ ಕಾಪಾಡಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಆ ವೃತ್ತಿನೇ ಬೆಳೆಸ್ಕೊಂಡ್ರೆ ಏನಾಗುತ್ತೆ, ಮುಂದಿನ ಜನ್ಮದಲ್ಲೂ ನೀವು ಹಾಗೆ ಬರ್ತೀರ. ಅದಕ್ಕೆ ಗೀತೆಯಲ್ಲಿ ಕೃಷ್ಣ ಹೇಳಿರೋದು, ಅನಿತ್ಯಮಸುಖಂ ಲೋಕಂ ಇಮಂ ಪ್ರಾಪ್ಯ ಭಜಸ್ವ ಮಾಂ. ಎಲ್ಲಿ 8ನೇ ಅಧ್ಯಾಯದಲ್ಲಿ, ಅಲ್ಲ 8ನೇದ 9ನೇ ಅಧ್ಯಾಯದಲ್ಲಿ ಅನಿತ್ಯಂ ಅಸುಖಂ ಲೋಕಂ. ಇಲ್ಲಿ ಲೋಕ ಅನ್ನೋದಕ್ಕೆ ಶರೀರ ಅಂತನೂ ಅರ್ಥ ಇದೆ, ಲೋಕ ಅನ್ನೋದಕ್ಕೆ ಇಹ ಜನ್ಮನೆ. ಶಂಕರರು ಇಹಲೋಕೆ, ಇಹಲೋಕೆ ಅಂದರೆ ಎಲ್ಲ ಸಂಸಾರಗಳನ್ನೆಲ್ಲ ನೀನು ಅನಿತ್ಯ ಅಂತ ತಿಳಿ, ಇಮಂ ಪ್ರಾಪ್ಯ ಭಜಸ್ವ ಮಾಂ. ಅದಕ್ಕೆ ಅವರು ಆಮೇಲೆ ಮುಂದಿನ ಶ್ಲೋಕ ಕೃಷ್ಣ ಹೇಳಿರೋದು, ಮನ್ಮನಾ ಭವ ಮದ್ಭಕ್ತೋ ಭವ ಮದ್ಯಾಜೀ ಮಾಂ ನಮಸ್ಕುರು ಮಾಮೇ ವೈಶ್ಯಸಿ ಸತ್ಯಂತೆ ಪ್ರತಿಜಾನೇ ಪ್ರಿಯೋಸಿಮೆ. ಇದೇ 18ನೇ ಅಧ್ಯಾಯದಲ್ಲೂ ಬರುತ್ತೆ, ಸರ್ವಧರ್ಮಾನ್ ಪರಿತ್ಯಜ್ಯಗಿಂತ ಮುಂದಿನ ಶ್ಲೋಕ 65ನೇ ಶ್ಲೋಕ, ಮೊದಲನೇ ಸಾಲು ಸೇಮ್, ಮನ್ಮನಾ ಭವ ಮದ್ಭಕ್ತೋ ಭವ ಮದ್ಯಾಜೀ ಮಾಂ ನಮಸ್ಕುರು ಮಾಮೇ ವೈಶತಿ ಯುಕ್ತೇವಂ ಆತ್ಮಾನಮತ್ಪರಾಯಣಃ. ಎರಡು same, first line common, second line ವ್ಯತ್ಯಾಸ.
8ನೇ ಅಧ್ಯಾಯದಲ್ಲಿ ಮತ್ತೆ ಹೇಳ್ತಾನಲ್ಲ, ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ ತಸ್ಮಾತ್ ಸರ್ವೇಷು ಕಾಲೇಷು ಮಾಮನುಸ್ಮರ ಯುದ್ಧ್ಯ ಚ ಮಯ್ಯರ್ಪಿತ ಮನೋಬುದ್ಧಿ ಮಾಮೇ ವೈಶ್ಯಸ್ಯ ಸಂಶಯ. ಎಷ್ಟು ಚೆನ್ನಾಗಿದೆ ಅಲ್ವಾ? ಏನು ಹೇಳ್ತಿದ್ದೀರಾ ಸ್ವಾಮಿ? ಏನೋ ಹೇಳ್ತಿದ್ದೀರಾ ಅಂದ್ಕೊಳ್ಬಾರ್ದು. ಗೀತಾ 8ನೇ ಅಧ್ಯಾಯ ಶುರುಲೇ ಬರುತ್ತೆ, 5-6ನೇ ಶ್ಲೋಕದಲ್ಲಿ ಬರುತ್ತೆ. ಏನು ಹೇಳ್ತಾರೆ? ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜಂತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ವಯಸ್ಸಾದ ಮೇಲೆ ಡುಕ್ರುನ್ ಕರಣೇನ ನಾಸ್ತಿ ಪಾಸ್ತಿ ಹೆಂಡತಿ ಗಂಡ ಮೊಮ್ಮಕ್ಕಳು ಅಂತ ಅಂದ್ಕೊಂಡ್ರೆ ಅದೇ ವೃತ್ತಿಲಿ ನೀನು ಸಾಯ್ಬೇಡಪ್ಪ. ಯಾವ ವೃತ್ತಿಯನ್ನು ಬೆಳೆಸ್ಕೊಳ್ತೀಯೋ ಆ ವೃತ್ತಿಯೇ ನಿನಗೆ ಮುಂದೆ ಬರುತ್ತೆ. ತಸ್ಮಾತ್ ದೇರ್ಫೋರ್ ಸರ್ವೇಷು ಕಾಲೇಶು ಮಾಮನುಸ್ಮರ ಯುದ್ಧ ಚ, ನನ್ನನ್ನೇ ಸದಾ ಕಾಲದಲ್ಲಿ ಸ್ಮರಣೆ ಮಾಡಿಕೊಂಡು ಯುದ್ಧ ಮಾಡು ಅಂತಿದ್ದಾರೆ. ಎಂಥ ಕಷ್ಟ ಅರ್ಜುನನಿಗೆ, ಸ್ಮರಣೆ ಮಾಡ್ಕೊಂಡು ಯುದ್ಧ ಮಾಡು. ಚಿಕ್ಕಪ್ಪ ದೊಡ್ಡಪ್ಪನೆಲ್ಲ ಹರೇ ಕೃಷ್ಣ ಹರೇ ಕೃಷ್ಣ ಶುಟ್, ಹರೇ ರಾಮ ಹರೇ ರಾಮ ಶುಟ್, ಹಾಂ ಅಲ್ವಾ? ಮಾಮನುಸ್ಮರ ಯುದ್ಧ ಚ, ಅದು ತಂಬೂರದ ನಾದ ಇರಬೇಕು ಯಾವಾಗಲೂ. ಚಿಕ್ಕಪ್ಪ ದೊಡ್ಡಪ್ಪನ್ನೆಲ್ಲ ನೋಡ್ತಾ ಇರ್ತಾನೆ, ಹಾಗೆ ಡುಡು ಅಂತ ಶೂಟ್ ಮಾಡಬೇಕು. ಯೋಚನೆ ಮಾಡಿ, ಅದೇ ಕಷ್ಟ. ನಾವು ಭಗವಂತನ ಸ್ಮರಣೆ ಮಾಡಿಕೊಂಡು ಮನೇಲಿ ಎಲ್ಲ ಕೆಲಸ ಮಾಡಿ, ಅಡುಗೆ ಮನೇಲಿ ಕೆಲಸ ಮಾಡ್ತೀರಾ, ಸ್ಟವ್ ಹಚ್ತೀರಾ, ನಮಃಶಿವಾಯ ಅಂತ ಹಚ್ಚಿ, ಇವೆಲ್ಲ ಕಷ್ಟ ಮರ್ತೋಗುತ್ತೆ. ಯುದ್ಧಕ್ಕಿಂತ ಕಷ್ಟನ ನಮ್ಮ ಜೀವನ. ಅರ್ಜುನನ ಒಂದು ಕ್ಷಣ ಆ ಸ್ಥಾನವನ್ನು ಯೋಚನೆ ಮಾಡಿ, ಯುದ್ಧ ಮಾಡಬೇಕು, ಎಲ್ಲ ಸಂಬಂಧಿಕರು, ರಕ್ತ ಸಂಬಂಧಿಕರು, ಅದನ್ನು ಯೋಚನೆ ಮಾಡಬೇಕು. ಕ್ಷತ್ರಿಯ ಬೇರೆ ಒಂದು ಸ್ವಧರ್ಮ ಬಿಡೋ ಹಾಗಿಲ್ಲ. ನಮ್ಮ ಧರ್ಮ ಏನೋ, ಏನು ಲೌಕಿಕ ವಿದ್ಯೆಯೋ, ಲೌಕಿಕ ಕೆಲಸಗಳು ಮಾಡ್ತಿದ್ದೀವೋ, ಯಾವುದೋ ಒಂದು ನಮ್ಮ ದೇವ್ರ ಪೂಜೆ ಮಾಡ್ತಿದ್ರೆ ಅವನನ್ನು ಜ್ಞಾಪಿಸ್ಕೊಳ್ಳಿ, ಆಫೀಸ್ಗೆ ಹೋಗ್ತಿದ್ರೆ ಅದನ್ನು ಜ್ಞಾಪಿಸ್ಕೊಳ್ಳಿ, ಬಾಸ್ ಜೊತೆ ಮಾತಾಡ್ತಾಯಿದ್ರೆ ಅವ್ರನ್ನ ಜ್ಞಾಪಿಸ್ಕೊಳ್ಳಿ. ಅಯ್ಯೋ ಬಾಸನ್ನು ಜ್ಞಾಪಿಸ್ಕೊಂಡ್ರೆ ದೇವ್ರ ಜ್ಞಾಪಕ, ರಾಕ್ಷಸ ರಾವಣ ಜ್ಞಾಪಕ ಬರ್ತಾನೆ ಅಂತಾರೆ ಕೆಲವರು, ಅಲ್ವಾ? ಯೋಚನೆ ಮಾಡಬೇಕು ಇದೆಲ್ಲ. ಸದಾ ಆ ವೃತ್ತಿ ತಂಬೂರ ಭಗವಂತನ ನಾಮಸ್ಮರಣೆ ಅಂಡರ್ ಕರೆಂಟ್ ನಡೀತಾನೇ ಇರಬೇಕು. ತಸ್ಮಾತ್ ಸರ್ವೇಷು ಕಾಲೇಶು ಆ ರೀತಿಯಾಗಿ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ. ಈ ರೀತಿಯಾಗಿ ಮಾಡಲಿಲ್ಲ ಅಂದರೆ ನಿನಗೆ ನೆಮ್ಮದಿ ಇಲ್ಲ ಜೀವನದಲ್ಲಿ ಅಂತ. ಇದಕ್ಕೆ ಇನ್ನೊಂದು ಆಳವಾದ ಅರ್ಥ ಇದೆ. ಏನರ್ಥ? ನಹಿ ರಕ್ಷತಿ ನಹಿ ರಕ್ಷತಿ ಡುಕ್ರುನ್ ಕರಣೆ ಅಂದರೆ, ಕರಣೆ ಅನ್ನೋದೇನು? ಡುಕ್ರುನ್ ಕರಣೆ ಕರ್ಮ ಅಂತ ಹೇಳಿದೆ. ಕರ್ಮ ಮೋಕ್ಷ ಕೊಡಲ್ಲ ಅಂತ ಶಂಕರರು ಹಾಕಿರೋದಲ್ಲಿ. ಇಷ್ಟೆಲ್ಲ ಹೇಳಿದ್ಮೇಲೆ ಕೊನೆಗೆ ಅಲ್ಲಿಗೆ ಬರಬೇಕು. Action will not give you moksha. ಅದು ಮನಸ್ಸಲ್ಲಿ ಚೆನ್ನಾಗಿ ಹೋಗಬೇಕು. ಶಂಕರರ ಇಂಪಾರ್ಟೆಂಟ್ ಕಾಂಟ್ರಿಬ್ಯೂಷನ್ is ಜ್ಞಾನ ಕರ್ಮ ಸಮುಚ್ಚಯ ವಾದವನ್ನು ಖಂಡನೆ ಮಾಡೋರವರು. ಕರ್ಮನೂ ಮಾಡ್ತೀನಿ, ಉಪಾಸನೆಯನ್ನು ಮಾಡ್ತೀನಿ, ಹಾಗೆ ಜ್ಞಾನವನ್ನು ಈ ಸಮಯಕ್ಕೆ ಬಂದಾಗ ನಿಮ್ಮ ಹತ್ರನೂ ಕೇಳ್ತೀನಿ ಅಂದರೆ ಮೂರ್ಖ ನೀನು ಹೋಗು ಅನ್ಬೇಕಷ್ಟೆ.
ಕೇವಲ ಕರ್ಮ, ಕೇವಲ ಉಪಾಸನೆ, ಕರ್ಮ ಉಪಾಸನೆ, ಕೇವಲ ಆತ್ಮಜ್ಞಾನ ಮಾತ್ರವೇ, ಶ್ರವಣ ಮನನ ನಿಧಿಧ್ಯಾಸನವೇ ಮೋಕ್ಷವನ್ನು ಕೊಡೋಕ್ಕೆ ಸಾಮರ್ಥ್ಯ ಇದೆ. ಅದಕ್ಕೆ ಅಲ್ಲಿ ಭಜ್ಜನ್ನುವಂತಹ ಧಾತುಗೆ ಸೇವಾಯಾಮ್ ತಗೊಂಡ್ವಿ. ಆ ಸೇವಾಯಾಮ್ ಎಲ್ಲಿ ತಗೊಳ್ತೀವಿ? ಆಧ್ಯಾತ್ಮಿಕ ಜೀವನದಲ್ಲಿ ಶುರುವಿನಲ್ಲಿ ಕರ್ಮಯೋಗದ ಮೂಲಕ, ಉಪಾಸನೆಯ ಮೂಲಕ ಸೇವಾಯಾಮ್ ಧಾತು ತಗೊಳ್ಬೇಕು. ಆಮೇಲೆ ಅನುಸಂಧಾನಾರ್ಥಂ ಟು ಥಿಂಕ್ ತಗೊಳ್ಬೇಕು. ಗೋವಿಂದನ ಟು ಥಿಂಕ್ ಅಂದರೆ ಅದೇ ಗೋವಿಹಿ ವೇತ್ತೀತಿ ಗೋವಿಂದ ಆಯ್ತಲ್ಲ, ಆವಾಗ ವೇದ ಮಂತ್ರಗಳು ಅಂದರೆ ಮಹಾವಾಕ್ಯಗಳಾಯ್ತು. ಅದನ್ನು ಮಹಾವಾಕ್ಯಗಳು ಶ್ರವಣದ ಮೂಲಕ ನಮಗೆ ಆ ಐಕ್ಯ ಜ್ಞಾನವನ್ನು, ಜೀವಾತ್ಮ ಪರಮಾತ್ಮ ಐಕ್ಯ ಜ್ಞಾನವನ್ನು ಸೃಷ್ಟಿ ಮಾಡುತ್ತೆ, ಮನಸ್ಸಿನಲ್ಲಿ ಅದು ಗೋಚರಗೊಳ್ಳುತ್ತೆ ಹಾಗೆ ಅಂತ. ಈ ರೀತಿಯಾಗಿ ಹೇ ಮನುಷ್ಯ, ಸಾಕು ನಿನ್ನ ಏನೋ ವೃತ್ತಿ ಜೀವನದ, ಏನ ವೃತ್ತಿಯಲ್ಲ ಪ್ರವೃತ್ತಿ ಜೀವನದ ಆಟಗಳು, ಸ್ವಲ್ಪ ಒಳಗಡೆ ಬಾ, ಮನಸ್ಸಲ್ಲಿ ಭಗವಂತನನ್ನು ಸ್ಮರಣೆ ಮಾಡ್ಕೋ, ಕೊನೆಗೆ ನೀನೇ ಭಗವಂತನಾಗ್ತೀಯ ಅನ್ನುವಂಥ ಮೊದಲನೇ ಶ್ಲೋಕದ ಅರ್ಥ. ಮುಂದಿನ ಶ್ಲೋಕ ನಾಳೆ ನೋಡೋಣ. ಓಂ ಶಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.